ಆಮೇಲೆ ನಾನು ತುಂಬ ಕಷ್ಟದಲ್ಲಿಯೇ ಸಿಕ್ಕಾಕೊಂಡು ಬಿಟ್ಟಿದ್ದೇನೆ. ಯಾಕೆ ಅಂದರೆ ವಿವೇಕವನ್ನು ಕಳ್ಕೊಂಡು ಬಿಟ್ಟಿದ್ದೀನಪ್ಪ ನಾನು. ಯಾರು ಅದನ್ನು ಕದ್ಕೊಂಡು ಹೋದರು, ಕುರುಡಾಗ್ಬಿಟ್ಟಿದ್ದೀನಿ, ಅದು ಯಾತಕ್ಕಾಯಿತು ಅಂದರೆ ಅದಕ್ಕೆ ಹೇಳ್ತಾ ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ ಹದಿನೈದು ಇದು. ಅಂಧಸ್ಯ ಮೇ ಹೃತ ವಿವೇಕ ಮಹಾಧನಸ್ಯ ಚೋರೈರ್ಮಹಾಬಲಿಭಿರಿಂದ್ರಿಯನಾಮಧೇಯೈಃ ಮೋಹಾಂಧಕಾರಕುಹರೇ ವಿನಿಪಾತಿತಸ್ಯ ಲಕ್ಷ್ಮೀ ನೃಸಿಂಹ ಮಮ ದೇಹಿ ಕರಾವಲಂಬಂ. ಹೃತವಿವೇಕ ಮಹಾಧನಸ್ಯ, ನನ್ನ ವಿವೇಕವೆಲ್ಲವೂ ಸಹ, ವಿವೇಕ ಎನ್ನುವುದು ಒಂದು ದೊಡ್ಡ ಸಂಪತ್ತು ಎಲ್ಲರಿಗೂ. ವಿವೇಕ ಅಂತ ಹೇಳಿದ್ರೆ ಪ್ರತಿಯೊಂದು ವಿಷಯದಲ್ಲಿಯೂ ಸಹ ಇದು ಸರಿ, ಇದು ತಪ್ಪು, ಇದನ್ನು ನಾನು ಸ್ವೀಕರಿಸಬೇಕು, ಇದನ್ನು ತ್ಯಾಜ್ಯ ಮಾಡಬೇಕು ಎನ್ನುವಂತಹ ಜ್ಞಾನ, ಅದು ವಿವೇಕ, ವಿವಿಚ್ಯ ಜ್ಞಾನ. ಅದು ಇದ್ದಾಗ ನಾವು ಬೇಗ ದೋಷವನ್ನು ತಗೊಳ್ಳೋದಿಲ್ಲ, ಗುಣವನ್ನೇ ಗ್ರಹಿಸ್ತೇವೆ. ಆ ವಿವೇಕ ಎನ್ನುವಂತಹ ಮಹಾಸಂಪತ್ತು ನನ್ನಿಂದ ಕದ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಯಾರು? ಕಳ್ಳರು. ಯಾರದು ಕಳ್ಳರು? ಕಳ್ಳರೆಂಥವರು? ಮಹಾಬಲಿಭಿಹಿ, ಅತ್ಯಂತ ಬಲಿಷ್ಠರಾದಂತಹ ಇಂದ್ರಿಯ ನಾಮಧೇಯೈಹಿ, ಇಂದ್ರಿಯಗಳೆಂಬ ಹೆಸರನ್ನು ಹೊಂದಿರುವಂತಹ ಚೋರೈಹಿ ಕಳ್ಳರಿಂದ ನನ್ನ ಎಲ್ಲ ವಿವೇಕ ಎನ್ನುವ ಮಹಾಧನ ಅಪಹೃತವಾಗಿ ಬಿಟ್ಟಿದೆ. ಹಾಗೆ ಆದಾಗ ನಾನೇನಾಗ್ಬಿಟ್ಟೆ? ಅಂಧಸ್ಯ ಮೇ, ಕುರುಡಾಗಿ ಬಿಟ್ಟಿದ್ದೀನಿ. ಏನೂ ಇಲ್ಲ, ವಿವೇಕವೇ ಹೋಯಿತು ಅಂತ ಹೇಳಿದಾಗ ಕುರುಡನೇ ಅವನು. ಹಾಗೆ ಕುರುಡಾದ ನಾನು ಏನಾಗಿದೆ, ಓಡಾಡ್ತಾ ಇದ್ದೀನಿ. ಮೋಹಾಂಧಕಾರ ಕುಹರೇ, ಮೋಹ ಎನ್ನುವಂತಹ ಅಂಧಕಾರದ ಆ ಬಿಲದಲ್ಲಿ ವಿನಿಪಾತಿತಸ್ಯ, ಬಿದ್ದು ಹೋಗ್ಬಿಟ್ಟಿದ್ದೀನಿ. ಕುರುಡಾದ ಮೇಲೆ ಎಲ್ಲಿ ಏನಿದೆ, ಹಳ್ಳ ಇದೆ ಅನ್ನೋದು ಗೊತ್ತಾಗೋಲ್ಲ. ಹಾಗೆ ಆದಾಗ ಆ ಮೋಹವೆಂಬ ಕತ್ತಲೆ ಆವರಿಸ್ಕೊಂತು. ಹಾಗೆ ನಾನು ಹೋಗಿ ಆ ಹಳ್ಳದಲ್ಲಿ ದೊಡ್ಡದಾಗಿ ಬಿದ್ದು ಬಿಟ್ಟಿದ್ದೇನೆ. ಅಂತಹ ನನಗೆ ಲಕ್ಷ್ಮೀ ನರಸಿಂಹ ಕರಾವಲಂಬಂ ದೇಹಿ.
ನನಗೆ ಆ ನಿನ್ನ ಕೈಯ ಆಸರೆಯನ್ನು ಕೊಡು ಪ್ರಭುವೇ.